ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಯೋಗದಲ್ಲಿ ಪ್ರಬಲವಾದ ಯೋಗವಾದಂಥ ಬುಧಾದಿತ್ಯ ಯೋಗದ ಕುರಿತಾದ ವಿಚಾರಗಳ ಕುರಿತು ತಿಳಿಸಿಕೊಡಲು ಬಂದಿರುತ್ತೇನೆ. ಬುಧಾದಿತ್ಯ ಯೋಗ ಸಾಮಾನ್ಯವಾಗಿ ಎಲ್ಲರ ಜಾತಕದಲ್ಲೂ ಈ ಯೋಗ ಕಂಡುಬರುತ್ತದೆ. ಏಕೆಂದರೆ ಬುಧ ಅಂದರೆ ಬುಧ ಗ್ರಹವನ್ನು ಸೂಚಿಸುತ್ತದೆ, ಆದಿತ್ಯ ಅಂದರೆ ರವಿ ಗ್ರಹವನ್ನು ಸೂಚಿಸುತ್ತದೆ. ರವಿ ಗ್ರಹಕ್ಕೆ ಅತ್ಯಂತ ಸಮೀಪದಲ್ಲಿರುವ ಗ್ರಹ ಬುಧ ಗ್ರಹವಾಗಿದೆ. ಆದ್ದರಿಂದ ಈ ಗ್ರಹಗಳು ಹಲವಾರು ಜನರ ಜಾತಕದಲ್ಲಿ ಒಂದಾಗಿ ಸೇರಿರುತ್ತವೆ. ಈ ಎರಡೂ ಗ್ರಹಗಳು ಒಂದೇ ಮನೆಯಲ್ಲಿ ಇದ್ದರೆ ಅದು ಬುಧಾದಿತ್ಯ ಯೋಗ ಉಂಟಾಗುತ್ತದೆ. ಸಾಮಾನ್ಯವಾಗಿ ಬುಧ ರವಿಗೆ 12ನೇ ಮನೆಯಲ್ಲಿರುತ್ತಾನೆ ಅಥವಾ 2ನೇ ಮನೆಯಲ್ಲಿರುತ್ತಾನೆ ಅಥವಾ ಇಬ್ಬರೂ ಸೇರಿ ಇರುತ್ತಾರೆ. ಈ ಮೂರು ಸ್ಥಾನಗಳನ್ನು ಬಿಟ್ಟು ಬೇರೆ ಸ್ಥಾನಗಳಲ್ಲಿ ಇವರಿಬ್ಬರು ಇರುವುದಿಲ್ಲ. ಬುಧಾದಿತ್ಯ ಯೋಗ ಉಂಟಾಗಲು ಇವರಿಬ್ಬರು ಸೇರಿರಬೇಕು. ಆ ರೀತಿ ಸೇರಿದ್ದರೆ ಮಾತ್ರ ಬುಧಾದಿತ್ಯ ಯೋಗ ಇರುವುದಿಲ್ಲ. ಏಕೆಂದರೆ ಒಂದೇ ಸ್ಥಾನದಲ್ಲಿ ಸೇರಿದ್ದರೂ ಸಹ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಬಲವಾಗಿರಬೇಕು. ಸ್ವಂತ ಮನೆಯಲ್ಲೋ ಅಥವಾ ಉಚ್ಚ ಸ್ಥಾನದಲ್ಲೋ ಇರಬೇಕು. ರವಿ ಗ್ರಹಕ್ಕೆ ಮೇಷಸ್ಥಾನ ಉಚ್ಚ ಸ್ಥಾನವಾಗಿದೆ. ಅಲ್ಲಿ ರವಿ ಗ್ರಹದ ಜೊತೆ ಬುಧ ಇದ್ದರೆ ಬುಧಾದಿತ್ಯ ಯೋಗ ಉಂಟಾಗುತ್ತದೆ. ಮಿಥುನ ರಾಶಿ ಮತ್ತು ಕನ್ಯಾ ರಾಶಿ ಬುಧನ ಸ್ವಂತ ಮನೆಗಳು. ಅದರಲ್ಲಿ ರವಿ ಮತ್ತು ಬುಧ ಇದ್ದರೆ ಬುಧಾದಿತ್ಯ ಯೋಗ ಉಂಟಾಗುತ್ತದೆ. ಸಿಂಹ ರಾಶಿ ರವಿಯ ಸ್ವಂತ ಮನೆ. ಅದರಲ್ಲಿ ಇವರಿಬ್ಬರೂ ಸೇರಿದ್ದರೂ ಬುಧಾದಿತ್ಯ ಯೋಗ ಉಂಟಾಗುತ್ತದೆ. ಯಾರಾದರೂ ಒಬ್ಬರು ಮಿತ್ರ ಮನೆಯಲ್ಲಿದ್ದರೂ ಸಹ ಯೋಗ ಉಂಟಾಗುತ್ತದೆ. ಇವರಿಬ್ಬರು ಹೆಚ್ಚು ಬಲವಾದಷ್ಟು ಈ ಯೋಗವು ಉತ್ತಮವಾದ ಫಲಗಳನ್ನು ಕೊಡುತ್ತದೆ. ಆದರೆ ಶತ್ರು ಮನೆಯಲ್ಲಿರಬಾರದು. ಶತ್ರು ಮನೆಯಲ್ಲಿದ್ದರೆ ಈ ಯೋಗಗಳು ಇರುವುದಿಲ್ಲ. ಲಗ್ನಕ್ಕೆ 6, 8, 12ನೇ ಮನೆಯಲ್ಲಿ ಸೇರಿದ್ದರೂ ಸಹ ಯೋಗ ಇರುವುದಿಲ್ಲ. ಒಂದು ವೇಳೆ ಹಾಗೆ ಸೇರಿದ್ದು ಅದು ಸ್ವಂತ ಮನೆ ಅಥವಾ ಉಚ್ಚ ಸ್ಥಾನವಾಗಿದ್ದರೆ ಅದೂ ಸಹ ಯೋಗವನ್ನು ಕೊಡುತ್ತದೆ. ಆದರೆ ಈ ಗ್ರಹಗಳು ದುಸ್ಥಾನದ ಅಧಿಪತಿಯಾಗಿ ಬರಬಾರದು. 6, 8, 12ನೇ ಸ್ಥಾನಕ್ಕೆ ಅಧಿಪತಿಯಾಗಿ ಬಂದರೆ ಈ ಯೋಗವು ಫಲಗಳನ್ನು ಕೊಡುವುದಿಲ್ಲ. ಈ ಯೋಗದಿಂದ ಏನು ಫಲ? ರವಿ ಗ್ರಹ ಗ್ರಹಗಳಲ್ಲಿ ಪ್ರಧಾನವಾದಂಥ ಗ್ರಹ, ಅಧಿಕಾರದ ಗ್ರಹ. ಯಾವುದೇ ಯೋಗವನ್ನು ಅದರ ಫಲಗಳನ್ನು ತಿಳಿದುಕೊಳ್ಳಬೇಕಾದರೆ ಆ ಯೋಗದ ಹೆಸರನ್ನು ಗಮನಿಸಬೇಕು. ಎರಡನೇದಾಗಿ ಆ ಯೋಗದಲ್ಲಿ ಸೇರಿರುವ ಎರಡು ಗ್ರಹಗಳ ಕಾರಕಗಳನ್ನು ಚೆನ್ನಾಗಿ ಅರಿತುಕೊಂಡು ಬಿಟ್ಟರೆ ನೀವೇ ಅದರ ಫಲಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಯಾವ ರೀತಿ ಅಂದರೆ, ರವಿ ಗ್ರಹ ಅಧಿಕಾರದ ಗ್ರಹ, ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಪಾಲಿಸುವ ಗ್ರಹ, ಯಾವುದೇ ಜಾಗದಲ್ಲೂ ತನ್ನನ್ನು ಉನ್ನತ ಸ್ಥಿತಿಯಲ್ಲಿ ಪ್ರಧಾನವಾಗಿ ಇರಿಸಿಕೊಳ್ಳುವ ಗ್ರಹ, ಅಂದರೆ ತಾನೇ ಎಲ್ಲವನ್ನು ಮಾಡುವಂಥ ಗ್ರಹವಾಗಿದೆ. ತನ್ನ ಅಧಿಕಾರದಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಸುವಂಥ ಗ್ರಹವಾಗಿದೆ. ಬುಧ ಗ್ರಹ ಬುಧ ಬುದ್ಧಿವಂತ ಗ್ರಹವಾಗಿದೆ, ವ್ಯಾಪಾರದ ಗ್ರಹ. ಇವರಿಬ್ಬರು ಸೇರಿದ್ದರೆ ಜಾತಕನು ಅತ್ಯಂತ ಬುದ್ಧಿವಂತನಾಗಿರುತ್ತಾನೆ, ನಿಪುಣನಾಗಿರುತ್ತಾನೆ, ಒಳ್ಳೆಯ ಪ್ರತಿಭಾವಂತನಾಗಿರುತ್ತಾನೆ. ಯಾವುದೇ ಒಂದು ಕೆಲಸವನ್ನು ತನ್ನ ಚಾಣಾಕ್ಷತನದಿಂದ ಬಹಳ ಸುಲಭವಾಗಿ ಮಾಡಿಸಿಕೊಳ್ಳುವ ಗುಣವನ್ನು ಹೊಂದಿರುತ್ತಾನೆ. ಇವರಿಗೆ ಮಿತ್ರರಿಂದ, ಬಂಧುಗಳಿಂದ ಅತ್ಯಂತ ಮರ್ಯಾದೆ, ಗೌರವವೂ ಸಿಗುತ್ತದೆ. ಇವರು ಮಾಡುವ ಕೆಲಸದಲ್ಲಿ ಇವರೇ ಮೊದಲಿಗರಾಗಿರುತ್ತಾರೆ. ಇವರಿಂದಲೇ ಈ ಕೆಲಸ ಮಾಡಲು ಸಾಧ್ಯ ಎಂಬ ಪರಿಸ್ಥಿತಿಯನ್ನು ಇವರು ಉಂಟು ಮಾಡುತ್ತಾರೆ. ಅಂದರೆ ಇವರನ್ನು ಬಿಟ್ಟರೆ ಈ ಕೆಲಸವನ್ನು ಬೇರೆ ಯಾರೂ ಮಾಡುವುದಕ್ಕೆ ಆಗುವುದಿಲ್ಲ, ಇವರಿಂದಲೇ ಸಾಧ್ಯ ಅನ್ನುವ ಮಟ್ಟಿಗೆ ಇವರು ಪ್ರತಿಭಾವಂತರಾಗಿರುತ್ತಾರೆ. ಈ ಎರಡೂ ಗ್ರಹಗಳ ಜೊತೆ ಶನಿ, ರಾಹು ಸಂಬಂಧ ಆದರೆ ಈ ಯೋಗ ಭಂಗವಾಗುತ್ತದೆ. ಇದಲ್ಲದೆ ಬುಧ ಗ್ರಹ ವಕ್ರವಾಗಿದ್ದರೂ ಈ ಯೋಗ ಲಭಿಸುವುದಿಲ್ಲ. ರವಿ ಜೊತೆ ಸೇರಿ ಬುಧ ಅಸ್ತಂಗತವಾಗಿದ್ದರೂ ಈ ಯೋಗವು ಫಲ ಕೊಡುವುದಿಲ್ಲ.